ಸುನಂದ, ಸುನಂದ, ಊಟ ತಗಬ.
ಹ್ಞೂ, ತಗ ಬಂದೆ ರೀ. ಒಂದು 5 ನಿಮಿಷ ಏನೋ ಹಿಟ್ ಮಾಡ್ತೇವೆ, ಊಟ ಮಾಡಿರ್ ತಡೀರಿ.
ಆಯಿತು, ಮಾಡೋಗ ಮತ್ತೆ.
ಮಗ ಅಲಕಲ.
ಏನವ?
ಅದು ಮಗಿನ ಕರ್ಕೊಂಡೆ ಬರ್ನಿವಲ್ಲ, ಅಪ್ಪರ ದಿವಸ ಆಯ್ತು. ಹೋಗಿ ಕರ್ಕೊಂಡಾರು ಬರೀವಲ್ಲ ಮಗ.
ಅಯ್ಯೋ, ಇರಲಿ ಬಿಡು ಅಲ್ಲೇ. ಏನಂತ ಎಷ್ಟು ಅಂತ ಕರ್ಕೊಬರೋಣವ? ಏನು ಹೋಗೋದು ಬರೋದು ಅದೇ ಆಗೋಯ್ತದೆ.
ಹಲೋ, ನೀನು ಸರಿಯಾಗಂತ ಇದಕ್ಕಲ್ಲ ಮಗ. ಹಂಗಲ್ಲ, ಬರ್ಲಿ ಬಿಡು ಮಗ ಇಲ್ಲಿಗೆ. ಯಾಕ ನೋಡಂಗಾಯ್ತದಕ್ಕಲ್ಲ.
ಅಲ್ಲಕನವ, ನಂಗೇನು ಕೆಲಸ ಇಲ್ವ ನನಗೆ? ನೀನೊಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ಹೋಗಿ ಕರ್ಕೊಬರೋದು ಬರೀ ಇದೇ ಕೇಮೆ ನನಗೆ, ಇನ್ನೇನು ಕೇಮಿಲ್ವಾ? ಬಿಡು, ಇರ್ಲಂತೆ ಅಲ್ಲೇ. ಹೆಂಗೂ ನಿನಗೆ ಅವ್ರ ಕಂಡ್ರೆ ಇಷ್ಟ ಇಲ್ಲ, ಸುಮ್ಮನೆ ಯಾಕೆ?
ಅವಳು ಕಂಡ್ರೆ ಇಷ್ಟ ಇಲ್ಲ ಅಷ್ಟೇ, ಆ ಮಗಿನ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳೋದ್ನ? ಆ ಮಗ ಯಾರ್ದು ನನ್ನ ಮಗನ್ ತಾನೆ. ಆ ಮಗ ಬೇಡ ಅಂತ ಅಂದನ್ಲ, ಹೋಗ್ಲಕ್ಕ ಕರ್ಕ ಬರಲ್ಲ.
ಅಲ್ಲಕನವ, ನೀನು ಹೇಳೋದೊಳೆ ಚೆನ್ನಾಗಿ ಹೇಳ್ತೀಯ ಬಿಡು. ಹೋದಾಗೆಲ್ಲವ ಕಳಿಸಿ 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 ಅಂದರೆ ಮುಗಿನ ಮುಗಿನ ಚಂದವಂಗೆ ಏನು ವರ್ಷದ ಮಗುವ, 5 ತಿಂಗಳು ಮಗಿನ ನಾನು ಕರ್ಕೊಬಂದು ಹೆಚ್ಚು ಕಮ್ಮಿ ಒಂದು ಸೀತಾಪಾತ ಆಗೋಯ್ತು, ಹುಷಾರೇ ತಪ್ಪುಡ್ತು. ಆಗ ನಾವು ಏನಂತ ಉತ್ತರ ಕೊಡೋಕ್ಕಾದದು ಹೇಳ್ತೀಯಲ್ಲ ನೀನು. ಆ ತಿಂದು ತಿಂದು ಅದೇ ಒಂದು ಕೇಮೆ ಬಿಡು, ಇರ್ಲಂತೆ. ಹೆಂಗೂ ನೀನು ಅದಕ್ಕೆ ಮನೆಗೆ ಬರೋಕ್ಕೆ ನೀನೇನು ಒಪ್ಪಿಗೆ ಕೊಡೋಕ್ಕಿಲ್ಲ. ನೀನು ಯಾವತ್ತಿದ್ರು ಅಲ್ಲೇ ಇರ್ಬೇಕು ತಾನೇ, ಇರಲಿ ಬಿಡು. ಇನ್ನೇನು ಇನ್ನೇನು ನೀನು ಯಾಕೆ ತಲೆಗೆಡ್ಸ್ಕೊಂಡು? ಇನ್ನೇನು ಸುಮ್ಮನೆ ಅರ್ತ್ಕೊಂಡು ಸುಮ್ಮನೆ ಇರೋ ಅಡ್ಗೆನವಾಗಿ. ಇನ್ನೇನು ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ಅದಕ್ಕೆ ಇಲ್ಲಿ ಬರೋಕ್ಕೆ ನೀನು ಅವಕಾಶ ಮಾಡ್ಕೊಡಕ್ಕಿಲ್ಲ, ಒಪ್ಪಿಗೆ ಕೊಡೋಕ್ಕಿಲ್ಲ. ಇರಲಿ ಬಿಡು, ಹೆಂಗೋ ಕಾಲ ಕಳೀಲಂತೆ. ಇನ್ನೇನು ಮಾಡಿ ಇನ್ನು ಇನ್ನೇನು ಮಾಡಂಗಿದ್ದದು ಹೇಳು ಮತ್ತೆ. ಹೋಗಿ ಮುಗಿ ಕರೆಯೋಕ್ಕೆ ಅದೇ ಒಂದು ಕೇಮೆ ನನಗೆ, ಇನ್ನೇನು ಕೆಲಸ ಇಲ್ವಾ? ಆ ತಿಂದು ತಿಂದು ತಿಂದ ತಿಂದು ತಿರ್ಗಕ್ಕೆ.
ಹಂಗಲ್ಲ ಕಣಪ್ಪ, ಇದಕ್ಲ ಹಿಂಗಾಗೋದೆ ನೀನು? ಮಗ ಮಗ ಅಂತ ಅಷ್ಟು ಆಸೆ ಮಾಡ್ತಿದ್ದೆ. ಅದ್ಯಾಕಂಗಂದು? ನನ್ನ ಮಗನ ಮಗ ಇಲ್ಲಿ ಬರೋದು ಬೇಡವಾ? ನಾನು ಬರೋದು ಬೇಡ ಅಂತ ಅಂದಿದ್ದ ನಾನು. ಅವಳ್ಗಂಗೆ ಅಂದೀವ್ನಿ. ಅವಳು ಮಾಡಿರೋ ಮೋಸಕ್ಕೆ ನನ್ನ ಮಗ ಕರೆಯಕ್ಕೆ ಹೋದಾಗ ಬಂದ್ಬಿಟ್ಟಿದ್ರೆ ಇವತ್ತು ನನ್ನ ಮಗ ಜೀವಂತವಾಗಿ ಇರ್ತಿತ್ತಿಲ್ವಾ ಹೇಳು?
ಓ ಅವ್ವ, ಸುಮ್ಮನಿರು. ನಿನ್ನ ಮಗ ಮಾಡಿರೋ ಕೆಲಸಕ್ಕೆ ನಿನ್ನ ಮಗ ನನಗೂ ಅದಕ್ಕೆ ಸಂಬಂಧ ಊಟಾಗ್ತಾ. ನೀನು ಅಣ್ಣನ ಮಾತು ಕಟ್ಕೊಂಡು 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 ಕುಂಡೆ. ಈಗ ನೀನು ಮಾಡೋದೆಲ್ಲ ನೀವುಗಳು ಮಾಡ್ಕೊಬಿಟ್ಟು ಅದಕ್ಕೆ ಮೇಕೆ ಕೇಳಿಯೇ. ನಿನ್ನ ಮಗ ಸರಿಯಾಗಿದ್ರೆ, ನೀನು ಸರಿಯಾಗಿದ್ರೆ ಇವತ್ತು ಯಾಕೆ ಅದಕ್ಕೆ ಪರಿಸ್ಥಿತಿ ಹೆಂಗಾಗಬೇಕಾಗಿತ್ತು? ನೀನೇನೋ ಹೇಳ್ತೀಯ ನೀನು. ಈ ಚಿಕ್ಕ ವಯಸ್ಸಿಗೆ ಮಗಿನ ಕಟ್ಕೊಂಡು ಹೆಂಗೆ ಬಾಟ ಮಾಡಬೇಕು? ಈ ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡು ಹೆಂಗೆ ವನವಾಸ ಹತ್ಬೇಕು? ಅವ್ರ ಕಷ್ಟ ಎಷ್ಟಿರ್ತದೆ ನಿನ್ಗೆ ಗೊತ್ತಾ? ಸುಮ್ಮನೆ ಇರು, ಆ ಮಗಿನ ಮಕ ನೋಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಲಂತೆ.
ಯಾಕೋ ಕಣೆ ಕಣ್ಣು ಕಟ್ಟಂಗೆ ಅದಕ್ಕೆಲ್ಲ ಮಗ ನೆನೆ ಅಲ್ಲವ, ಯಾಕೋ ನೋಡಂಗ ಆಗದೆ. ಹೋಗಿ ಕರ್ಕಬಲ ಅಂದ್ರೆ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ ಮಗ. ಅದು ಬರ್ಲಿ ಬಿಡು, ಅವ್ರ ಅಪ್ಪನ ಮನೆಗೆ ಅದು ಬರಂಗಿಲ್ವಾ?
ಇದೊಳೆ ಸರಿ ಬಿಡು, ಬರ್ಬೇಡ್ದು. ಕರ್ಕೊಬರೋಕೆ ಹೋಗಿ ನೀನು. ಓ ಕರ್ಕೊಬರೋಕು ನಾನ್ಯಾಕೆ ಹೋಗನೆ? ಬಂದು ಇತ್ಕೊಳ್ಳಿ ಕಣವ ಓಲಿ. ಈಗ ಎಷ್ಟು ದಿವಸ ಅಂತ ಪಾಪ ಅವ್ರು ನೋಡ್ಕೊಂಡಾರ, ಒಯ್ಯನ್ಗ ಅವ್ನಿಗೂ ವಯಸ್ಸಾಗದೆ. ಹೆಂಗೋ ಒಂದು ಮನೆ ಹೋಗಿನೇ ಏನಾರು ಕೊಟ್ಟರೆ ಈ 2-3 ಮನೆಗಳವೆ, ಒಂದು ಮನೆ ಕೊಟ್ಟರು ಇರ್ತದೆ. ಬೇಡ, ಎಲ್ಲಿಗೂ ಹೋಗೋದು ಬೇಡ, ಅದಕ್ಕೆ ನಮ್ಮ ಜೊತೆಲೇ ಇರಲಿ. ಆದಿದೊಂದು ಭಂಗ ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಲಿ. ಓ ಕರ್ಕೊಬರೋದ ಬವ್ವ ಅಂದ್ರು ಬರೋಕಿಲ್ಲ ನೀನು.
ನಾನು ಹೆಂಗೆ ಬರಕ್ಕದ ಅವಳ್ತಕ್ಕೆ? ದಮ್ಮಯ್ಯ ನಾನ? ಹಾಂ, ದಮ್ಮಯ್ಯನನ್ಲೆ ಕಾಲ್ ಕಟ್ಟನ? ಒಳಗೆ ಅನಾದಾರಿ ಕೆಲಸ ಮಾಡಿದ್ದಿ ಕಣವ, ನನ್ನ ಮಗನ್ನ ಸಾಯಿಸಿದಿ. ಹಾಂ, ಬಾ ನೀನು ಅಂತ ಕಾಲ್ ಕಟ್ಕೊಂಡು ಕರ್ಕೊ ಬರ್ಬೇಕಾ? ಒಳ್ಳೆ ಚೆನ್ನಾಗಂತೀಕಲ್ಲ ಮಗ.
ನಿನ್ನ ಕಾಲು ಕಟ್ಟು ಅಂದಿಲ್ಲ, ನಿನ್ನ ಮಗನ ಕೈಯಾರ ನಿನ್ನ ಮಗ ಜೀವ ಹಾಳು ಮಾಡ್ಕೊಂಡೆ, ಜೀವನ ಹಾಳು ಮಾಡ್ಕೊಂಡೆ ಹೊರ್ತು ಅದಕ್ಕೆ ಅದೇನು ತಪ್ಪಿಲ್ಲ. ಏ ಸುಮ್ಮನೆ ಹೋಗು ನೀನು. ನಿನ್ನ ಕುಟೆ ಬೆಳಗ್ಗೆನೆ ಕೆತ್ತಲೆ ತೆಗಿಯಕ್ಕೆ ನಂಗೆ ಇಷ್ಟ ಇಲ್ಲ, ನಿನ್ನ ಜಗಳಾಡಕ್ಕೆ ಇಷ್ಟ ಇಲ್ಲ ಕಣೋ ನನಗೆ. ಸುಮ್ಮನೆ ಇದ್ಬಿಡವ ನೀನು.
ಹಂಗಲ್ಲ ಕಣ, ನಾನೆಲ್ಲ ಮಾಡ್ದೆ, ನಾನೇನು ಮಾಡ್ದೆ? ಸರಿ ಬಿಡು.
ಓ ನೀನು ಏನು ಮಾಡಿಲ್ಲ, ಸುಮ್ಮನಿರೀಗ. ನನ್ನ ಕೆಲಸವೇ ನನಗೆ ತಲೆ ತಿನ್ಬಿಡ.
ನೀನು ಸರಿ ಕತ್ತ ಹಾಕು.
ಯಾಕೋ ಮಗಿನ ನೆನ್ನೆಯಿಂದನೂ ಒಸಿ ನೋಡಂಗಾಗಿಲ್ಲ ನನಗೆ ಬೇರೆ. ನೀ ನೋಡ್ರಿ ಹಿಂಗೆ ಅಂತೀಯಲ್ಲ.
ಅವ ನನಗೆ ಹೇಳ್ಬಿಡ್ತೀನಿ ಕೇಳ್ಕೊ. ಅದಕ್ಕೆ ಎಷ್ಟು ದಿವಸ ಅಂತ ಅಲ್ಲಿ ಇರಕ್ಕೆ ಬಿಡೋದು? ಹಾಂ, ಅವ್ರಿಗೂ ಕಲಿತಾನೆ, ಮಗ ಹುಟ್ಟತ್ತಾನೆ. ಹಾಂ, ಒಂದು ಬಂದು ನಮ್ಮ ಜೊತೆ ಇತ್ಕೊಂಡು ಹೆಂಗೋ ಹೋಲಿ ಬಿಡು, ಮಗ ಯಾವಾಗಲೂ ನಮ್ಮ ಜೊತೆ ಇರ್ತದಪ್ಪ. ನೀನು ಆಸೆಯಿಂದ ಎತ್ಕೋಬೋದು ಮಗಿನ. ನಾಟ ಮಾಡಿ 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 ಅಣ್ಣನ ಜೀವನ ಹಾಳು ಮಾಡಿದ್ದಿ, ಇನ್ಯಾರ್ಯಾರ ಜೀವನ ಹಾಳು ಮಾಡಬೇಕು ನೀನು? ಅವತ್ತೇ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಂಡು ಅಣ್ಣನಿಗೆ ಇರ್ತಿ ಕೊಟ್ಟು ಚೆನ್ನಾಗಿ ಬಾಳ್ಟ ಮಾಡಪ್ಪ ಅಂತ ಇದ್ದಿದ್ರೆ ಇವತ್ತಿಷ್ಟೆಲ್ಲ ಆಗಂಗೆ ಇಲ್ಲ. ನಿನ್ನಿಂದನೇ ಅವ್ರ ಸಂಸಾರ ಹಾಳಾಗಿದ್ದು ಕೂತ್ಕೋ. ಇನ್ನು ನೀನು ಆಟಗಳು ಬಿಡ್ದಾನೆಯ ಇನ್ನೂ ಸಾಧಿಸ್ತೀನಿ ಅಂತ ನೋಡು.
ನಾನೇನು ಆಟ ಸಾಧಿಸೋದಿಲ್ಲ ಮಗ, ಇದೇ ನಿಂಗೆ ಮಾತಾಡಿ ನೀನು. ನಾನು ಏನಪ್ಪ ಆಟ ಸಾಧಿಸ್ತೆ? ಅವರೇ ಅವ್ರ ಕಣ್ ನೋಡು, ನನ್ನ ಮಗಳು ಬಾಳ್ ಮುರ್ಕೊಂಡವಳೆ ಅನ್ಕೊಂಡು ಅವ್ರ ಅವನವ್ರ ಅಪ್ಪನು ಒಂದು ದಿವಸ ಬಂದ್ಬಿಟ್ಟು ನನ್ನ ಮಗಳಿಗೆ ಏನಾರು ಒಂದು ಅವಕಾಶ ಕೊಡಿ, ಮನೆಯೋ ಆಸ್ತಿಯೋ ಬದುಕೋ ಕೊಡಿ ಅಂತ ಕೇಳಿದಾರಲ್ಲ, ಹೇಳ್ತೀಯಲ್ಲ ನೀನು? ನಾವೇ ಮೇಲ್ ಬಿದ್ದು ಹೆಚ್ಚಾಗತ್ತೆ ತಕಳೆ ತಕಳೆ ತಕ್ಕ ಕೊಡಕ್ಕೆ ಹೋಗವ? ಹಾಂ, ಬಂದು ಏನಾರೇ ಒಂದು ದಿವಸ ಮಾತಾಡಿದಾರ ಅವರು ಕಷ್ಟ ಸುಖವ, ಹೆಂಗಿದಿರಿ ಏನಿದಿರಿ ಅಂತ? ಸಾವಿಗೆ ನಾವೇನು ಹೇಳಿಲ್ಲ ಕಲ ಮಗ, ನಿಮ್ಮ ಅಣ್ಣ ಸತ್ತದಾಗ ಯಾರು ಹೇಳಿಲ್ವ ಗೊತ್ತೇ ಇಲ್ವ ಹಂಗಾರೆ? ಗೊತ್ತೇ ಇಲ್ವಲ್ಲ ಅವ್ರಿಗೆ? ಹಾಂ, ಈಗ ಆಗೋಯ್ತಾರ. ನಾವೇನು ಮಾಡವ, ನನ್ನ ಮಗಳ್ದೇನು ತಪ್ಪಿತ್ತು, ನಿಮ್ಮ ಮಗ ಹಿಂಗೆ ಮಾಡ್ಕೊಂಡು ಹಿಂಗೆ ಇದು ಮಾಡೋನಲ್ಲ ಅನ್ನೋದ? ಇಲ್ಲ ಅವಳು ಯಾರು ಬರ್ನಿಲ್ಲ, ಹಾಂ, ಇಲ್ಲ ಅವರ ಅವ್ವ ಅಪ್ಪನಾರು ಬರ್ನಿಲ್ಲ. ಹಿಂಗೆ ಬುದ್ಧಿ ಕಲಿಯೋದು, ಹಿಂಗೆಲ್ಲ ಬುದ್ಧಿ ಕಲಿಯೋದು ಮಗ ಹೇಳ್ತೀಯಲ್ಲ ನೀನು, ತಿರ್ಗಾ ನನ್ನೇ ಸರಿಲ್ಲ ಅಂತೀಯಲ್ಲ. ಅವ್ರು ಬಂದು ಒಂದೆರಡು ಮಾತು ಅನ್ಬಿಟ್ಟಿದ್ರೆ ಏನಾಯ್ತಿತ್ತು? ಏನಾರು ಹೊಡ್ದು ಕಳಿಸ್ಬಿಡ್ತಿದ್ನ ಅವ್ರನ್ನ? ಹೊಡ್ದು ಕಳಿಸ್ತಿದ್ನ ಹೇಳು? ಚಂದ ಹಿಂಗೆಲ್ಲ ಬುದ್ಧಿ ಕಲ್ತ್ರೆ.
ಓ ಕಾಣಕಂತ ಹೋಗವತ್ತಾಗೆ ಕಾಣಕಂತೆ ಅದೇನೋ ಅವ್ರ ಪರಿಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನಿರು, ನಿನ್ಗೆ ಏನು ಗೊತ್ತು? ಏನೀಗ ಈಗ ಕರ್ಕೊಬರಕ್ಕೆ ಒಪ್ಕೊಂಡಿಯಾ? ಹೋಗಿ ಮಾತಾಡ್ಕೊ ಬರ್ತೀನಿ ನಾನು. ಇಂಥ ದಿವಸ ಬರ್ತೀವಿ ಅಂದ್ಬಿಟ್ಟು ಹೋಗಿ ಬಾಣ್ತಿ ಕರ್ಕೊಬರಕ್ಕಾಯ್ತದೆ.
ಬಂದಂಗಾಯ್ತಾ ಹಾಕು, ಬರಕಿಲ್ಲ ಕತ್ತೆ ಅವಳು, ಬರಕಿಲ್ಲ ಅವಳು. ಬರೋದಾಗಿದ್ರೆ ಯಾವತ್ತೂ ಬರೋಳಕ್ಕಲ್ಲ ನನ್ನ ಮಗಳು. ನನ್ನ ಮಗ ಹೋಗಿ ಬಾ ಬಾ ಅಂತ ಗ್ವಾಜರ್ದಾಗ್ಲೇ ಬಂದ್ಬಿಟ್ಟು ಇವತ್ತು ನನ್ನ ಮಗ ಜೀವಂತವಾಗಿರೋನು. ಅಷ್ಟೊಂದು ಕರೆದ್ರು ಬರ್ದಾನೆ ಇದ್ದ ಇತ್ಕೊಂಡು ಆಟ ಮಾಡ್ಕೊಂಡು ಕೂತಿರೋಳು ಅವಳು. ಬಂದಂಗಾಯ್ತಾ ಹೇಳ್ತೀರ ನೀನು? ಅವಳಿಗೆ ಗಂಡ ಮನೆನ ದಿಗ್ಲಿಲ್ಲ ಕತೆ, ಸುಮ್ ಕೂತ್ಕೊಂಡು ನೀನು, ನಿನ್ಗೆ ಗೊತ್ತಿಲ್ಲ. ಎಂತರ ಮನೆನೂ ಒಂದು ಮಾತು ಬರ್ತದೆ ಹೋಯ್ತದೆ, ಯಾರ ಮನೆಲ್ಲ ಜಗಳ ಆಡಕ್ಕಿಲ್ಲ, ಎಲ್ಲರೂ ಜಗಳ ಆಡೇ ಆಡ್ತಾರೆ ಕಲ್ಲ. ಎಂತರ ಮನೆವೇ ಗಂಡ ಹೆಂಡ್ತಿಂದವರು ಜಗಳಾಡ್ದಾನೆ ಇದ್ದಾರ. ಇನ್ನು ಒಂದು ಮಾಡ್ಕೊಂಡು ಇರಬೇಕು ಅನ್ನೋದು ಗೊತ್ತಾಗ್ತಾನೆ ಇವಳಿಗೂ. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಯಾರೇ ನಾಚಿಕೆ ಮಾನ ಮರೋದಿಲ್ಲ ಇವಳಿಗೆ. ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು? ಆ ಅಲ್ಲ ಏನತ್ತಾಗೆ ಅದನ್ನೇ ಸಾಧಿಸ್ಕೊಂಡು ಇವತ್ತು ಹಿಂಗೆ ನನ್ನ ಮಗನ ಹಿಂಗೆ ಸಾಯಿಸ್ಬಿಟ್ಲಲ್ಲ ನಿಮ್ಮೊತ್ತಿಗೆ ನಂಗೆ ಎಷ್ಟು ಕೋಪ ತಕ್ಕಿಲ್ಲ, ತಿರ್ಗಾ ಹೇಳ್ತೀರ ನೀನು? ಹೋಗಿ ಅಷ್ಟೊಂದು ಸತಿ ಗ್ವಾಗ್ಯಾರ್ದಾಗ ಬರೋಳೆ ಇವಳು, ಬರೋಳೆ ಅಂತೆ ಇವಳಾಗಿದ್ರೆ ಇವಳು ಅಂತ ಹೆಂಗ್ಸಾಗಿದ್ರೆ ಕಷ್ಟ ಸುಕ್ಕು ನನ್ನ ಗಂಡನೆ ಕತ್ತರಿಸ್ಲಿ, ಅವನೇ ಉತ್ತರಿಸ್ಲಿ ಬೇಕಾರೆ ಅನ್ಕೊಂಡು ಬರೋಳ ಅವಳು. ಯಾಕೆ ಉಳ್ಕೊಂಡ್ಲು? ಹಾಂ, ಬೇಡ ಮಾತಾಡೋಳು, ನಗ್ನಗಿತ ಮಾತಾಡಿದ್ರೆ ಇವತ್ತು ನನ್ನ ಮಗ ಸಾಯಂಗಿತ್ತಿಲ್ವಲ್ಲ.
ವಾ, ನಿನ್ನ ಮಗ ಮಾತಾಡಿರೋ ಮಾತುಗಳು ಹಂಗೇವೆ, ಸುಮ್ಕಿರು ನೀನು. ನಿನ್ನ ಮಗ ಒಂದೊಂಥರ ಮಾತಾಡಿದಾನ, ನನಗೆ ಒಡ ಹುಟ್ಟೋನ್ಗೆ ನನ್ನೇ ನಮ್ದಾನೆ, ನನ್ನೇ ಆ ಪಾರ್ಟಿ ಮಾತಾಡ್ದ, ನನಗೆ ಸಂಬಂಧ ಕೊಡ್ತಾ. ಏನು ಬೇಕಾದ್ರೂ ಸಹಿಸ್ಕೊಂಡಿರ್ತಾರೆ, ಇಂಥ ವಿಷಯನ ಸಹಿಸ್ಕೊಂಡಿರಕ್ಕಾಗದವ? ಹಾಂ, ಅವ್ರ ಭಾವ ಬಂದ್ರೆ ಭಾವನ ಸಂಬಂಧ ಕಟ್ಟ, ಅವ್ರ ಪಾಪ ಅಣ್ಣನಿಗಿಂತ ಹೆಚ್ಚಾಗದೆ ಪಾಪ ಸೋಮಪ್ಪ. ಅವ ಅಣ್ಣನಿಗೂ ಸಂಬಂಧ ಕಟ್ತಾ, ಎಲ್ಲರಿಗಿಂತ ಯಾಕೆ ನನಗೆ ಸಂಬಂಧ ಕಟ್ತಾ? ಹಾಂ, ನಿನ್ನ ಮಗ ಏನು ಸಾಮಾನ್ಯದನ್ನಲ್ಲ ಕೂತ್ಕೋ.
ಅಯ್ಯೋ ಏನೋ ಕಾಣೆ, ಓಲ ಓದ ಅವನೇನು ಮುಗೀತು ಅಂದು ಬಿಡು. ಮಾತಾಡ್ತಾನೆ, ಏನು ಪ್ರಯೋಜನ, ಏನು ಉಪಯೋಗ ಮಾತಾಡಿ ಬಿಡ್ಲ ಮಗ, ಬೇಡ, ಏನಾರು ಮಾಡ್ಕೊಳ್ಳಿ ಬಿಡು.
ಈಗೇನೀಗ ನೋಡವ, ನಾನು ಹೇಳ್ತೀನಿ ಕೇಳ್ಕೊ. ಇನ್ನೊಂದು ಸತಿ ಮಾತ್ರ ಮುಗಿನ ಸುದ್ದಿ ಎತ್ಬೇಡ ನೀನು ನನ್ನ ಕುಟೆ. ಮುಗಿನ ಕರ್ಕಬಲ ಅದು ಇದು ಅಂತ ಅನ್ಬೇಡ ನೀನು ಮಾತ್ರ. ನಾನು ಮಾತ್ರ ಕರ್ಕಬರ ಅಂತ ಮಗ ಅಲ್ಲ. ಹೇಳು ಬೇಕಾದ್ರೆ ಹೋಗಿ ನಾನು ಅವ್ರು ಅಪ್ಪನ ಕುಟ್ ಕುಂತ್ಕೊಂಡು ಮಾತಾಡ್ಬಿಟ್ಟು ಅದಕ್ಕೆ ಕುಟ್ ಮಾತಾಡ್ಬಿಟ್ಟು ಮನೆಗೆ ಕರ್ಕೊಬರಕ್ಕೆ ಒಪ್ಪಿಸ್ತೀನಿ. ಹ್ಞೂ ಅಂದ್ರೆ ಒಪ್ಪಿಸ್ಕೊಂಡು ಕರ್ಕೊಬರ್ತೀನಿ ಅಷ್ಟೇ. ಅದು ಬಿಟ್ಟು ಮುಗಿನ ಕರ್ಕಬ ಹಂಗೆ ಹಿಂಗೆ ನನಗೆ ಮುಗಿನ ಸುದ್ದಿನೇ ಎತ್ಬೇಡ ನೀನು.
ಅಯ್ಯೋ ಬರಕ್ಕೆ ಒಪ್ತಂಗಾಯ್ತಪ್ಪ ಅವಳು, ಆಗ್ಲೇ ಬಂದಿಲ್ಲ. ನನ್ನ ಮಗ ಇದ್ದಾಗಲೇ ಅಷ್ಟೊಂದು ಆಗಿದ್ರೆ ಬಂದಿಲ್ಲ, ಈಗ ಬಂದಂಗಾಯ್ತಾ?
ವಾ, ನಿನ್ಗೆ ಯಾಕದು? ನಾನು ಒಪ್ಪಿಸ್ಕೊಂಡು ಕರ್ಕೊಬಂದ್ರೆ ಸರಿ ಅಲ್ವಾ?
ಆಯ್ತು ಹೋಗು. ಮಾತ್ರ ಬಂದ್ರು ಅವಳು ಅವ್ರ ಮಾತಾಕ್ ಹೋಗಂಗಿಲ್ಲ, ಅವ್ರ ಕೊಟ್ಟು ಮಾತಾಡಂಗಿಲ್ಲ. ಯಾವಳು ಬಂಗೇನು ಎಂತು ನೋಡ್ಕೊಂಡು ಮನೇಲಿ ಇರ್ಬೇಕು ಹೊರ್ತು ಬೇರೆ ಯಾವ್ದು ಇರಂಗಿಲ್ಲ, ಹೇಳ್ಬಿಡು ಅವಳಿಗೆ.
ಏ ಕೂತ್ಕೋ ಸುಮ್ಮನೆ. ಅದಕ್ಕೆ ಬಗ್ಗೆ ಗೊತ್ತು ನಿನಗೆ, ನೀನೇನಾದ್ರು ಮಾತಾಡ್ಕೋಬೋದು ಪಾಪ. ಅದಕ್ಕೆ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಕನವ ನೀನು. ಅದಕ್ಕೆ ದೇವ್ರಂತಾರು ಪಾಪ ಒಳ್ಳೆಯವರು. ನಿನ್ನ ಮಗನ್ ಗಿರಾಕ್ ಬರ್ನಿಲ್ಲ ಅಷ್ಟು ಬಿಟ್ರೆ ಅದಕ್ಕೆ ಬಗ್ಗೆ ಏನು ಮಾತಾಡಂಗಿಲ್ಲ ಬಿಡು.
ಅಯ್ಯೋ ಯಾರ ಬಗ್ಗೆ ಏನೋ ಹೋಗು. ಅವಳು ಮಕ ನೋಡ್ಕೊಂಡು ಬರಕ್ ನಾನು ಒಪ್ಕೊತಿಲ್ಲ ಕಣಪ್ಪ. ಮಗಿನ ಮಕ, ಆ ಮಗಿ ನೋಡ್ರೆ ನನ್ನ ಮಗನ ನೋಡ್ದಂಗೆ ಆಯ್ತದ ನನಗೆ. ಅದಕ್ಕೆ ಬರ್ಲಿ ಅಂದ್ಬಿಟ್ಟು ನಾನು ಒಪ್ಕೊಂಡಿರೋದು ಮಗ, ಸರಿಯಾ?
ನೋಡವ, ನಾನು ಹೇಳ್ತೀನಿ ಕೇಳ್ಕೊ ಸರಿಯಾ? ಏನಾರು ನೀನು ನಗ್ನಗಿತಾ ಇರ್ತೀನಿ. ಹಳೇದು ಇಂದ್ಲು ಮುಂದ್ಲು ನಾನು ಎತ್ತಾಡಕ್ಕಿಲ್ಲ, ಇಂದ್ಲು ಮುಂದ್ಲು ಸುದ್ದಿ ಇಲ್ಲ. ನಿನ್ನ ನನ್ನ ಮಗ ಸತ್ತೋದ ಹಂಗೆ ಹಿಂಗೆ, ನಿನ್ನಿಂದ ಹಿಂಗಾಯ್ತು ಹಂಗೆ ಹಿಂಗೆ ಅನ್ಕೊಂಡು ತಿರ್ಗವ. ಈಗ ಅವರೇ ತುಂಬ ನೊಂದವ್ರೆ. ಹಿಂಗೆಲ್ಲ ಅನ್ಭವಿಸಿರೋರು ಯಾರು ತಾನೇ ನಿಮ್ದೆಗಿದ್ದದು? ಪಾಪ ಅದಕ್ಕೆ ನಿಮ್ದು ಅನ್ನೋದೇ ಇಲ್ಲ, ಇಲ್ಲಿ ಗಂಟು ನೆಮ್ಮದಿ ಇಲ್ಲ. ನೀನು ಬಂದಾಗ ಸುಮ್ಮನೆ ಒಳ್ಳೆ ಮಾತಲ್ಲಿ ಹೆಂಗೆ ನಗ್ನಗಿತಾ ಇರಬೇಕು ಹಂಗಿರ್ಬೇಕು. ಅದು ಬಿಟ್ಬಿಟ್ಟು ಇಂದ್ಲು ಮುಂದ್ಲು ಎತ್ತಾಡ್ಕೊಂಡು ನಿನ್ನ ನನ್ನ ಮಗ ಸತ್ತೋದ ಹಂಗೆ ಹಿಂಗೆ ಅನ್ಕೊಂಡು ತಿರ್ಗಾ ರಂಪರ ಅವ್ನಿಗೆ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಈಗಲೇ ಹೇಳ್ಬಿಡು, ಬರೋದೇ ಬೇಡ ಪಾಪ, ಅದಕ್ಕೆ ಅಲ್ಲೇ ಇರಲಿ ನೆಮ್ಮದಿಯಾಗಿ, ಸರಿಯಾ? ಇಲ್ಲ ಕಣಪ್ಪ, ನಾನು ಹಿಂದೆ ಮುಂದೆ ಯಾವುದು ಮಾತಾಡೋಕ್ಕಿಲ್ಲ, ನಾನು ಸುಮ್ಮನೆ ಇರ್ತೀನಿ ಅನ್ನೋದಿದ್ರೆ ಕರ್ಕೊಬರಕ್ಕೆ ಒಪ್ಪಿಸ್ತೀನಿ, ಸರಿಯಾ? ಹೇಳು, ಬಾಯ್ಬಿಟ್ಟು ಮಾತಾಡು.
ಅಯ್ಯೋ ಯಾಕೆ ಮಾತಾಡೋಣಪ್ಪ, ಏನು ಬಂದದ ಹೋಗಿರೋದು? ಈಗ ನನ್ನ ಮಗ ಎದ್ದು ಬಂದನ ಮಾತಾಡಿದ್ರೆ ನಾನೇನೂ ಮಾತಾಡಕ್ಕಿಲ್ಲ ನಾನು, ಸರಿಯಾ? ನಾನು ಏನು ಮಾತಾಡಕ್ಕಿಲ್ಲ ಕಣಪ್ಪ. ಏನು ಯಾವತ್ತೋ ಹೋಯ್ತು ಅದು, ಹೋಗಿರೋದಕ್ಕೆ ಯಾಕೆ ಮಾತಾಡಿ, ಏನು ಪ್ರಯೋಜನ ಮಾತಾಡಿ? ಹಾಂ, ಏನಪ್ಪ ಪ್ರಯೋಜನ? ಬೇಡ ಬಿಡು. ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದಪ್ಪ ಮಾತಾಡಿ, ಏನು ಪ್ರಯೋಜನ? ಮಾತಾಡಕ್ಕಿಲ್ಲ ಕದ್ ಬಿಡು, ಏನು ಮಾತಾಡಕ್ಕಿಲ್ಲ ನಾನು. ಈ ಹೋಗಿ ಹೇಳ್ಬಿಟ್ಟು ಬರೋಗು ಮತ್ತೆ. ಎಂತ ಇಂಥ ದಿವ್ಸ ಕಳ್ಸ್ಕೊಡ್ತೀವಿ ಅಂದ್ರೆ ಬೇಕಾದ್ರೆ ಅಂತ ದಿವಸ ಹೋಗಿ ಕರ್ಕೊ ಬರೋಕ್ಕಾಯ್ತದೆ. ಇನ್ನೇನು ಮಾಡಿ, ಆ ಮಗಿನ ಮಕ ನೋಡ್ಕೊಂಡು ನಾನು ಅವಳನ್ನ ಮನೆಯೊಳಗೆ ಸೇರ್ಸ್ಕೊತೇನೆ, ಇಲ್ಲ ಸೇರ್ಸ್ಕೊತಿದ್ದ ನಾನು. ಯಾವುದೇ ಕಾರಣಕ್ಕೂ ಅವಳು ಸತ್ರು ಮಗ ನೋಡೋದೇ ಬೇಡ ಅನ್ಕೊಂಡಿದ್ದೆ. ಏನು ಮಾಡಿ, ಮಗ ಚೆನ್ನಾಗದೆ ಚಿಂದಂಗದೆ, ನಮ್ಮನೆ ಮಗ ನನ್ನ ಮಗನಂಗದೆ, ಅತ್ತಾಗಿ ತೆಗಿದ್ ಮಾಡೋದು ಬೇಡ ಅನ್ನೋದು ಒಂದು ಉದ್ದೇಶಕ್ಕೆ ನಾನು ಒಪ್ಕೊಂಡಿರೋದು, ಸರಿಯಾ? ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಯಾವ್ದಕ್ಕೂ ಬಾ ನೀನು, ಏನಂದ್ರೆ ಕೇಳ್ಕೊಂಡು.
ಸರಿ ಆಯಿತು, ಓಟ್ ಬರ್ತೀನಿ ಬಿಡು, ಓಟ್ ಬರ್ತೀನಿ. ಹಿಂದ್ಲು ಮುಂದ್ಲು ಸುದ್ದಿ ಯಾವುದು ಬೇಡ ಕಣ ಬಂದಮ್ಮೆ, ಸುಮ್ಮನೆ ಅದಕ್ಕೆ ಬೇಜಾರು ಮಾಡಬೇಡ ನೀನು.
ನಾನೇನು ಮಾತಾಡಕ್ಕಿಲ್ಲ ಅಂತ ಹೇಳ್ತಾ ಇರಲಿಲ್ಲ ನಿನಗೆ, ನಾನು ಯಾವ ಸುದ್ದಿನ ಮಾತಾಡಕ್ಕಿಲ್ಲ ನಾನು, ಸರಿಯಾ? ಹೋಗಿ ಕರ್ಕ ಬರೋದ ನಡಿ, ಹೋಗಿ ಔಟ್ ಬರೋಗು.
ಸರಿ ಆಯಿತು, ಓಟ್ ಬರ್ತೀನಿ ತಾರು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.